ದಿನ ನಾವು ಒಂದು ಅಕ್ಕರೆಯ ಸೆನ್ಸೇಷನಲ್ ನ್ಯೂಸನ್ನು ಬಿತ್ತರಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಆ ಸೆನ್ಸೇಷನಲ್ ನ್ಯೂಸ್ ಇದೇ ಒಂದು ಸ್ಥಳದಲ್ಲಿ, ಇದೇ ದಾರಿಯಲ್ಲಿ ಇದು ದಾರಿಯಲ್ಲೇ ಹೋಗಬೇಕು, ನ್ಯೂಸ್ ಆಗಲಿಕ್ಕಿದೆ. ಒಂದು ಕೆಲವೇ ಕ್ಷಣಗಳಲ್ಲಿ ಆ ಸೆನ್ಸೇಷನಲ್ ನ್ಯೂಸ್ ನಮ್ಮ ಮುಂದೆ ಮೂಡಿ ಬರಲಿಕ್ಕಿದೆ. ನಾವೆಲ್ಲ ಅಲ್ಲಿ
KRDL executive engineer ನೀವೇನಾ? ಮಂಗಳೂರು. ಈಗ ನಾನು ಈ ವಿಟ್ಲದ ಹತ್ರ ಒಂದು ಆ ಕಾಲೇಜಿನ ಹತ್ರ ಒಂದು ಹಳೆಯ ಒಂದು ಬಿಲ್ಡಿಂಗಲ್ಲಿ, ಹೊಸ ಬಿಲ್ಡಿಂಗು ಕಾಡಿನ ಮಧ್ಯೆ ಇದೆ. ಇವತ್ತಿನವರೆಗೆ ಅದರಲ್ಲಿ ಒಳಗೆ ಬರಲಿಕ್ಕೂ ರಸ್ತೆ ಇಲ್ಲ. ಹಳೆ ಬಿಲ್ಡಿಂಗ್ ಹಾಸ್ಟೆಲ್ ಇದಿರಬೇಕು, ಯಾವುದಕ್ಕೆ?
ಸಮಾಜ ಕಲ್ಯಾಣ.
ಸಮಾಜ ಕಲ್ಯಾಣಕ್ಕೆ. ಇದರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ? ಅಲ್ಲ, ಈ ಥರ ಗುಡ್ಡದ ಮಧ್ಯೆ ಈ ಥರ ಬಿದ್ದುಕೊಂಡು ಇದ್ರೆ ಇದು ಏನಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಯಾಕೆ ಕಟ್ಟಿರುತ್ತಾನೆ ಇದು? ಏನು ಪ್ರಾಬ್ಲಮ್ ಏನಿದೆ ಇದರಲ್ಲಿ ಈಗ ಇದನ್ನು ಸರಿ ಮಾಡಲಿಕ್ಕೆ? ಹಾಂ, ಏನಕ್ಕೆ ಹಾಸ್ಟೆಲ್ಗೆ? ಡಿಗ್ರಿ ಕಾಲೇಜ್ ಈಗೆಲ್ಲ ನಡೀತಾ ಇದೆ ಹಾಸ್ಟೆಲು. ಇದನ್ನು ಸರಿ ಮಾಡಿಸಿ ಇಮಿಡಿಯೇಟ್. ನೋಡಿ, ನೀವೀಗ ರೀಸೆಂಟಾಗಿ ಬಂದಿರ್ಬೋದು. ನಾನು ಇವತ್ತಿನೊಳಗೆ ಇದನ್ನು ನೋಡಿಲ್ಲ.
ಒನ್ ಇಯರ್ ಆಯಿತು.
ನಿಮ್ಮ ಅಧಿಕಾರಿಗಳು ಯಾರು ಇದರ ಬಗ್ಗೆ ಮಾಹಿತಿ ಕೊಡಲಿಲ್ಲ. ನಾನು ಇವತ್ತು ಕಟ್ಟಿದ್ದು ಒಂದು ವರ್ಷ ಆಯಿತು.
ಒನ್ ಇಯರ್ ಆಯಿತು. ಅಲ್ಲ, ಅವರು ಬಂದು ಒಂದೂವರೆ
ನೀವು ಬಂದು ಒಂದು ವರ್ಷ ಆಯಿತಾ ಬಂದು?
8 ವರ್ಷ.
6 ಮಂತ್ಸ್ ಆಗಿದೆ. ಸೊ ಇಲ್ಲಿ ಯಾರು ಇಂಜಿನಿಯರ್ ಇದ್ದಾರೆ ಅದನ್ನು ನೋಡಿಕೊಂಡು ಇಮಿಡಿಯೇಟ್ ಇದನ್ನು ನಾಳೆಯಿಂದ ಇಲ್ಲಿ ಕೆಲಸ ಶುರು ಮಾಡಬೇಕು. ಅದಕ್ಕೇನು ಅನುದಾನಗಳು ಬೇಕಿದ್ರೆ ಅದನ್ನು ನೀವೀಗ 6 ತಿಂಗಳಾಗಿದೆ ಅಂತ ಹೇಳಿದ್ರೆ ನಾನು ನಿಮ್ಮ ಹತ್ರ ಏನು ಇಲ್ಲಾಂದರೆ ನಾನು ಮಾತಾಡುವ ಇದು ಈ ರೀತಿ ಆದರೆ ಸರ್ಕಾರದ ದುಡ್ಡನ್ನೆಲ್ಲ ಈ ರೀತಿ ಪೋಲು ಮಾಡಿದರೆ ಅಲ್ಲಿ ಬಾಡಿಗೆ ಮನೆಯಲ್ಲಿ ಬಾಡಿಗೆ ಬಿಲ್ಡಿಂಗಲ್ಲಿ ಇದ್ದಾರೆ. ಏನು ಕತೆ ನೋಡಿದ್ರೆ ಅದು ಕೂಡಲೇ ಅದಕ್ಕೆ ನಾಳೆನೇ ಇಲ್ಲಿ JCB ಹಾಕಬೇಕು. ಇಲ್ಲಾಂದರೆ ಇಲ್ಲಿ ಯಾರು ಇಂಜಿನಿಯರ್, ನಿಮ್ಮ ಇಂಜಿನಿಯರ್ ಇದ್ದಾರೆ ಅವನ್ನ ಸಸ್ಪೆಂಡ್ ಮಾಡಬೇಕು. ಹಾಂ, ಇಮಿಡಿಯೇಟ್ ಅದಕ್ಕೆ ಏನೇನು ಬೇಕೋ ಅದನ್ನು ತಗೊಂಡು ನಾಳೆನೇ ಇದರ ಚಿತ್ರಣ ಈ ಬಲ್ಲೆ ಗಿಲ್ಲೆ ಎಲ್ಲ ತೆಗೆದು ಕ್ಲಿಯರ್ ಮಾಡಿ ಆ ರಸ್ತೆಗೆ ಬೇಕಿದ್ರೆ ನಾನು ಅದಕ್ಕೆ ಬೇಕಾಗುವಂಥ ಅನುದಾನಗಳನ್ನು ಸ್ಟೆಪ್ ವೈಸ್ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಅಲ್ಲಿ ಹಾಸ್ಟೆಲಲ್ಲಿ ಎಲ್ಲ ಮಕ್ಕಳು ಅಲ್ಲಿ ಬಾಡಿಗೆ ಬಿಲ್ಡಿಂಗಲ್ಲಿ ಇರಬೇಕು, ಅದು ಲಾಬಿಯನ್ನು ನಡೀತಾ ಇರಬೇಕು. ಇಲ್ಲಾಂದರೆ ಯಾಕೆ ಅವರು ಇಷ್ಟರೊಳಗೆ ಅವರು ಪ್ರೆಷರ್ ಮಾಡಲ್ಲ? ಈಗ ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದಾದರೂ ಅವರು ಎಷ್ಟು ಒಂದೂವರೆ ವರ್ಷದಿಂದ ಈ ರೀತಿ ಹಾಳು ಬಿದ್ದಿದ್ದಲ್ಲ ಬಿಲ್ಡಿಂಗ್ ಕಟ್ಟಿ ಎಷ್ಟು ವರ್ಷ ಆಗಿದೆ? 2-3 ವರ್ಷ, 2 ವರ್ಷ ಆಗಿದೆ ಕಟ್ಟಿ. 2 ವರ್ಷದಿಂದ ಇಲ್ಲಿ ಯಾರು ಜನಪ್ರತಿನಿಧಿಗಳು ಬಾರಿ ಯಾರು ಇಲ್ಲಿ ನೋಡುವವರು ಬಂದಿಲ್ಲ ಕಾಣ್ತದೆ. ನೀವು ಅಧಿಕಾರಿಗಳು ಬರ್ತೀರಿ ಹೋಗ್ತೀರಿ. ನಾನು ನಿಮ್ಮ ಹತ್ರ ಹೇಳುವಂಥದ್ದು ಇಮಿಡಿಯೇಟ್ ಇದಕ್ಕೆ ಜನ ಹಾಕಿ ಯಾರು ಎಕ್ಸಿಕ್ಯೂಟಿವ್ ಈ ಕಡೆ ಇಂಜಿನಿಯರ್ ಯಾರಿದ್ದಾರೆ, ಜೆ ಇದ್ದಾರೆ, ಅವ್ರ ಹತ್ರ ಇದನ್ನು ಕ್ಲೀನ್ ಮಾಡಿಸುವಂಥ ಕೆಲಸ ಮಾಡಬೇಕು. ಯಾರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅದಕ್ಕೆ ಹ್ಯಾಂಡ್ ಓವರು. ನಿಮಗೆ ಅದಕ್ಕೆ ಏನಾದರೂ ಅನುದಾನಗಳು ಎಕ್ಸ್ಟ್ರಾ ಬೇಕಿದ್ರೆ ಹೇಳಿ. ಅಲ್ಲಿ ಏನು ಬಾಡಿಗೆ ಬಿಲ್ಡಿಂಗಲ್ಲಿ ಇದ್ದಾರೆ ಅದನ್ನು ಇಲ್ಲಿಗೆ ಶಿಫ್ಟ್ ಮಾಡುವಂಥ ಕೆಲಸಗಳು ಮಾಡಬೇಕು. ಸರ್ಕಾರಿ ದುಡ್ಡನ್ನು ಈ ಥರ ದನ ಟ್ಯಾಕ್ಸ್ ಕಟ್ಟಿದ ದುಡ್ಡನ್ನು ಈ ಥರ ಪೋಲ್ ಮಾಡಿದರೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಹೇಳಿ?
ಇಮಿಡಿಯೇಟ್ ಫೋರ್ ಮಂಡೆಯಿಂದ you have to start doing something here.
Karnataka ಸರ್ಕಾರದ ಅಧೀನದಲ್ಲಿರುವ KRDL ಸಂಸ್ಥೆಗೆ ಒಳಪಟ್ಟ ಈ ಒಂದು ಪಾಳು ಬಿದ್ದಿರುವ ಬಿಲ್ಡಿಂಗ್ ಅಂತ ಹೇಳ್ಬೋದು. ಆದರೆ ನೋಡಲಿಕ್ಕೆ ಹೋದರೆ ಸುಂದರವಾದ ಬಿಲ್ಡಿಂಗ್, ಕಮ್ಮಿ ಅಂದರೆ 1 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂಥ ಬಿಲ್ಡಿಂಗ್ ಇದೀಗ ಪಾಳು ಬಿದ್ದಿದೆ. ಇನ್ನು ಒಂದು 20-25 ಲಕ್ಷ ವೆಚ್ಚ ಇದಕ್ಕೆ ವಿನಿಯೋಗಿಸಿದರೆ ಒಂದು ಸುಂದರವಾದ ಬಿಲ್ಡಿಂಗ್ ಮಕ್ಕಳಿಗೆ ಒಂದು ಹಾಸ್ಟೆಲ್ ಆಗಿ ನಿರ್ಮಾಣವಾಗಲಿಕ್ಕಿದೆ. ಸಮಾಜ ಕಲ್ಯಾಣ ಇಲಾಖೆಯವರು ಆ ಒಂದು ಅವರಿಗೆ ಒಳಪಟ್ಟಿರ್ತದೆ. ಅಕ್ಕರೆ ನ್ಯೂಸಿನವರು ಇದರ ಬಗ್ಗೆ ಒಂದು ವಿಚಾರವನ್ನು ಇಲ್ಲಿ ಬಂದು ನಾವು ನೋಡಿರುವಾಗ, ನಮಗಿಂತ ಮೊದಲೇ ಅವರು ಈ ಒಂದು ಪರಿಸರಕ್ಕೆ ಬಂದು ನೋಡಿರುವಾಗ ಅವರಿಗೂ ಕೂಡ ಬಹಳಷ್ಟು ಆಶ್ಚರ್ಯವಾಯಿತು. ಇದೀಗ ಇಲ್ಲಿ ಇವರಲ್ಲಿ ನಾವು ಕೇಳುವ, ಸರ್, ಈ ಒಂದು ಬಿಲ್ಡಿಂಗ್ನ ಬಗ್ಗೆ ನೋಡುವಾಗ ನಿಮಗೆ ಏನು ಅನ್ನಿಸ್ತದೆ?
ನೋಡಿ, ನನಗೆ ಈ ಬಿಲ್ಡಿಂಗಿನ ಬಗ್ಗೆ ಅಕ್ಕರೆ ನ್ಯೂಸ್ನವರು ನನಗೆ ಮಾಹಿತಿ ಕೊಟ್ಟಿದ್ದರು ಒಂದು 2 ದಿವಸದ ಮೊದಲು. ಸರ್, ನೀವು ವಿಟ್ಲಕ್ಕೆ ಬರಬೇಕು, ಇಲ್ಲಿ ಒಂದು ಸರಕಾರದ ಒಂದು ಬಿಲ್ಡಿಂಗ್, ವ್ಯವಸ್ಥಿತವಾಗಿರುವಂಥ ಒಂದು ಬಿಲ್ಡಿಂಗ್ ಸುಮಾರು 2 ಕೋಟಿಯಿಂದ ಮೇಲ್ಪಟ್ಟ ಹಣವನ್ನು ವಿನಿಯೋಗಿಸಿ ಖರ್ಚು ಮಾಡಿದಂಥ ಬಿಲ್ಡಿಂಗ್ ಇವತ್ತು ಇಡೀ ಕಾಡಿನ ಮಧ್ಯೆ ಮುಚ್ಚಿ ಹೋಗಿದೆ ಅನ್ನುವ ವಿಚಾರ ನನ್ನ ಗಮನಕ್ಕೆ ತಂದರು. ನಾನು ನಂಬಲಿಲ್ಲ, ಈ ಥರ ಆಗಿರ್ಬೋದಾ, ಯಾವುದೋ ಹಳೆ ಬಿಲ್ಡಿಂಗು ಅಂತ ನನ್ನ ಅನಿಸಿಕೆಗಳಿತ್ತು. ಆದರೆ ಇವತ್ತು ಪುನಃ ಅವರು ನನ್ನ ಗಮನಕ್ಕೆ ತಂದು, ನೋಡಿ ಇದನ್ನು ನೀವು ನೋಡಬೇಕು, ಈ ರೀತಿಯ ಒಂದು ವ್ಯವಸ್ಥೆಗಳಿದೆ ಅಂತ ನೋಡುವಾಗ ನನಗೆ ಇವತ್ತು ನಿಜವಾಗಲೂ ಇವತ್ತು ಬಂದು ನೋಡುವಾಗ ನನಗೆ ಆಶ್ಚರ್ಯ ಆಗಿದೆ. ಇಂಥದ್ದೊಂದು ವ್ಯವಸ್ಥೆಗಳು ನಮ್ಮ ರಾಜ್ಯದಲ್ಲಿ ಇದೆಯಾ? ಸುಮಾರು 3 ವರ್ಷದ ಹಿಂದೆ ಈ ಬಿಲ್ಡಿಂಗ್ ಕಂಪ್ಲೀಷನ್ ಆಗಿದೆ. ಇದು KRDL ಸಂಸ್ಥೆಯ ಮುಖಾಂತರ ಈ ಬಿಲ್ಡಿಂಗನ್ನು ಕಟ್ಟುವಂಥ ಕೆಲಸಗಳಾಗಿದೆ. ಆನಂತರ ಇದು ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗೆ ಕಟ್ಟಿರುವಂಥ ಬಿಲ್ಡಿಂಗ್. ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಇವತ್ತು ಬಾಡಿಗೆ ಬಿಲ್ಡಿಂಗ್ನಲ್ಲಿ ನಡೀತಾ ಇದೆ, ಕಟ್ಟಡದಲ್ಲಿ ನಡೀತಾ ಇದೆ. ಅಧಿಕಾರಿಗಳಿಗೆ ಬಾಡಿಗೆಯ ಯಾರು ಬಾಡಿಗೆ ಕೊಡುವವರಿದ್ದಾರೆ ಅವರಿಗೆ ಮತ್ತು ಅಧಿಕಾರಿಗಳಿಗೆ ಹೊಂದಾಣಿಕೆ ಇದೆಯಾ ಅಂತ ನನಗೆ ಇದರಲ್ಲಿ ಸಂದೇಶಗಳು, ನಾನು ಸ್ವಲ್ಪ ಸಂದೇಹ ಇವರ ಮೇಲೆ ಡೌಟ್ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಇಂಥ ಬಿಲ್ಡಿಂಗ್ ಇಲ್ಲಿರುವಾಗ ಇದನ್ನು ಇಷ್ಟುವರೆಗೆ ಇಲ್ಲಿ ಯಾಕೆ ಶಿಫ್ಟ್ ಮಾಡಲಿಲ್ಲ? ಮತ್ತು ಬಿಲ್ಡಿಂಗ್ ಕಂಪ್ಲೀಷನ್ ಆಗಿದೆ ಆಲ್ಮೋಸ್ಟ್, ಇದಕ್ಕೇನು ಕ್ಲೀನಿಂಗ್ ಮಾತ್ರ ಬಾಕಿ ಇರೋದು. ಬೇಕಿದ್ರೆ ಒಂದು 10-15 ಲಕ್ಷ ಕೊಡುವಂಥದ್ದು ಸರ್ಕಾರದ್ದು ನಮ್ಮ ಗಮನಕ್ಕೆ ತಂದರೆ ಖಂಡಿತ ಕೊಡುವಂಥ ಕೆಲಸಗಳಾಗ್ತದೆ. ಎಷ್ಟೋ ಮಕ್ಕಳು ಹಾಸ್ಟೆಲ್ ಇಲ್ಲದೆ ಕಷ್ಟದಲ್ಲಿದ್ದಾರೆ.
ಬಹುಶಃ ಈ ಬಿಲ್ಡಿಂಗ್, ಪ್ರಸ್ತುತ ಇರುವಂಥ ಬಿಲ್ಡಿಂಗ್ ಮತ್ತು ಅದರ ಓನರ್ ಯಾರಿದ್ದಾರೆ ಅವರಿಗೂ ಇವರಿಗೂ ಯಾವುದೇ ಒಂದು ಈ ಬಾಡಿಗೆ ಬಗ್ಗೆ ಒಡಂಬಡಿಕೆ ಮಾಡಿಕೊಂಡಿರುವಂಥ ಸಂಶಯ ಇಲ್ಲಿ ಎದ್ದು ಕಾಣ್ತದೆ. ಅದರಿಂದ ನಾನು ಇವತ್ತು ಇಲ್ಲಿ ಭೇಟಿ ಕೊಡುವಂಥ ಈ ಅಕ್ಕರೆ ನ್ಯೂಸ್ನವರು ನೀವು ಇಂಥ ವಿಚಾರಗಳು ನನ್ನ ಗಮನಕ್ಕೆ ತಂದಿದ್ರಿ, ಇದೊಂದು ಒಳ್ಳೆಯ ವಿಚಾರ. ಇದಾಗಲೇ ನಾವು KRDL ಸಂಸ್ಥೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ತರಾಟೆಗೆ ತಗೊಂಡಿದ್ದೀನಿ. ಅವರು ನಾನು 6 ತಿಂಗಳಾಗಿದೆ ಬಂದು ಅಂತ ಹೇಳಿದ್ದಾರೆ ನನ್ನ ಹತ್ರ. ಅವರು ಕೂಡ ನಾಳೆಯಿಂದಲೇ ಇದರ ಕೆಲಸವನ್ನು ಆರಂಭ ಮಾಡಬೇಕು. ನಾಳೆ ಸೋಮವಾರ, ಇನ್ನು 4 ದಿವಸದಲ್ಲಿ ಇದರ ಚಿತ್ರಣವನ್ನು ಬದಲಾಯಿಸಕ್ಕೆ ಹೇಳಿದ್ದೀನಿ. ಕೂಡಲೇ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ಕರೆದು ಇದರ ವಿಚಾರಗಳನ್ನು ತಿಳಿದು ಯಾವ ರೀತಿ ಇದಕ್ಕೆ ಕ್ರಮ ಕೈಗೊಳ್ಳಬೇಕಾ, ಇದಕ್ಕೆ ಬೇರೆ ಹೆಚ್ಚುವರಿ ಕೆಲಸಗಳು ಬೇಕಾ, ಇದನ್ನು ಕೂಡಲೇ ಇದನ್ನು ಸರಿಪಡಿಸುವಂಥ ಕೆಲಸ, ಅದಕ್ಕೆ ಮುಂದಿನ ಕ್ರಮಗಳು ಏನಾಗಬೇಕು ಅದನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಇದು ಜನರು ಟ್ಯಾಕ್ಸ್ ಕಟ್ಟಿದ ದುಡ್ಡಲ್ಲಿ ಮಾಡಿರುವಂಥದ್ದು. ಅಧಿಕಾರಿಗಳ ನಿರ್ಲಕ್ಷ್ಯ ಇದರಲ್ಲಿ ಕಾಣ್ತಾ ಇದೆ. ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ತೀನಿ. ಈಗ ನನಗೆ ಇವತ್ತು ನೋಡುವಾಗ ಇದರ ಬಗ್ಗೆ ಯಾರು ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ನನಗೆ ಯಾವ KRDLನವರು ಮಾಡಿದಾರಾ, ಅಲ್ಲ KRDLನವರು ಮಾಡಿ ಸಮಾಜ ಕಲ್ಯಾಣ ಇಲಾಖೆ ಹ್ಯಾಂಡ್ ಓವರ್ ಮಾಡಲಿಲ್ವಾ, ಈ ಮಧ್ಯದ ವಿಚಾರಗಳು ಗೊತ್ತಾಗಲಿಲ್ಲ. ಆದರೆ ಯಾರೂ ಕೂಡ ಇವತ್ತಿನೊಳಗೆ ಇದರಲ್ಲಿ ಆಸಕ್ತಿಯನ್ನು ತೋರಿಸಲಿಲ್ಲ. ಇದು ಪ್ರಾಬ್ಲಮ್. ಅದರಾಗಿ ನಾನು ಇದನ್ನು ಸೀರಿಯಸ್ ಆಗಿ ತಗೊಳ್ತೀನಿ. ಯಾವುದೇ ಅಧಿಕಾರಿ ಆಗಲಿ ಇದರಲ್ಲಿ ತಪ್ಪಿತಸ್ಥರು ಕಂಡು ಬಂದರೆ ಅವರನ್ನು ಸಸ್ಪೆಂಡ್ ಮಾಡುವಂಥ ಕೆಲಸ ಸರ್ಕಾರ ಮಾಡ್ತದೆ. ಯಾಕಂದರೆ ಈ ರೀತಿ ಪೋಲಾಗುವಂಥ ಕೆಲಸಗಳಾಗಲಿ ಇದರಲ್ಲಿ ಏನು ಒಳಗೆ ನೀವು ನೋಡಿರುವ ವಿಚಾರ ನೋಡಿ, ಇದರಲ್ಲಿ ಎಲ್ಲ ಏನೇನು ಮಾಡಬಾರ್ದ ಅದನ್ನು ಮಾಡುವಂಥ ಕೆಲಸಗಳು ಇಲ್ಲಿ ಆಗ್ತಾಯಿದೆ. ಈ ಗುಡ್ಡದಲ್ಲಿ ಕಟ್ಟುವಂಥದ್ದು, ಈ ಹಿಂದಿನವರು ಯಾಕೆ ಇದನ್ನು ಈ ಗುಡ್ಡದಲ್ಲಿ ಸೆಲೆಕ್ಟ್ ಮಾಡಿದಾರ, ಅಲ್ಲ ಅಲ್ಲಿ ಹೋಗಿ ಬರಲಿಕ್ಕೆ ವ್ಯವಸ್ಥೆಗಳು ಹೇಗಿದೆ, ಒಮ್ಮೆ ನಾವು ಮಾಡಿದ ಮೇಲೆ ಇದನ್ನು ವ್ಯವಸ್ಥೆ ಮಾಡಿ ಸುತ್ತಮುತ್ತ ಜಾಗ ಚೆನ್ನಾಗಿದೆ, ಇದನ್ನು ಸರಿಯಾಗಿ ಮಾಡಿದರೆ ಬಳಕೆ ಮಾಡಲಿಕ್ಕೆ ಇದು ಯೋಗ್ಯವಾಗಿದೆ. ಹೊಸ ಬಿಲ್ಡಿಂಗ್ ಇದೆ, ಇದನ್ನು ಮಕ್ಕಳಿಗೆ ಯಾರಿಗೆ ಅವಶ್ಯಕತೆ ಇದೆಯಾ ಅವರಿಗೆ ಕೊಡುವಂಥ ಕೆಲಸಗಳಾಗಬೇಕು. ಅಧಿಕಾರಿಗಳು ಇದರ ಕೆಲಸವನ್ನು ಮುಗಿಸಬೇಕು. ಮುಂದಿನ ದಿವಸಗಳಲ್ಲಿ ಇದನ್ನು ಯಾವ ಮಕ್ಕಳಿಗೆ ಸಮಾಜ ಕಲ್ಯಾಣ ಇಲಾಖೆಯ ಮಕ್ಕಳು ಯಾರು ಹಾಸ್ಟೆಲಲ್ಲಿ ಇದ್ದು ಶಾಲೆಗೆ ಕಾಲೇಜಿಗೆ ಹೋಗ್ತಾರೆ ಅವರ ಬಳಕೆಗೆ ಒದಗಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದೇನು ಏನಿದ್ದರೂ ಅದು ಅಕ್ಕರೆ ಅವರು ನೀವು ತೋರಿಸಿದ್ರು ಮುಂದಿನ ಎಲ್ಲ ವಿಚಾರಗಳು ನೀವು ತೋರಿಸಿದ್ರೆ ಬಹುಶಃ ಇದು ಇದಕ್ಕೆ ಮರುಜೀವ ಕೊಟ್ಟಂತಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಮತ್ತೊಂದು ಪ್ರಶ್ನೆ ಎಂತ ಅಂತ ಹೇಳಿದರೆ, ನೀವು ಅಧಿಕಾರಕ್ಕೆ ಬರುವ ಮೊದಲು ನೀವೊಂದು ಮಾತು ಹೇಳಿದ್ರಿ, ನಾನು ಅಧಿಕಾರಕ್ಕೆ ಬಂದರೆ ಈ ಒಂದು ಪುತ್ತೂರು ತಾಲೂಕಲ್ಲಿ ಭ್ರಷ್ಟಾಚಾರ ರಹಿತ ಒಂದು ಏನಾದರೂ ಕೆಲಸಗಳು ಯಾವುದಿದ್ರೆ ಸಹ ಭ್ರಷ್ಟಾಚಾರ ರಹಿತ ಕೆಲಸಗಳು ಆಗ್ತದೆ ಅಂತೇಳಿ. ನಾವೊಂದು ಅಕ್ಕರೆ ನ್ಯೂಸ್ನವರು ಈ ವಿಷಯದಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಾಗ ಸಹ, ಆ ವಿಷಯದಲ್ಲಿ ಸಹ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಾಗ ಸಹ ನಿಮ್ಮ ಬಗ್ಗೆ ಭಾಳಷ್ಟು ಒಳ್ಳೆಯ ವಿಚಾರಗಳು ಜನರಲ್ಲಿ ಮೂಡಿ ಬರ್ತಾ ಇದೆ, ನೀವು ಭ್ರಷ್ಟಾಚಾರ ರಹಿತ ಅಧಿಕಾರವನ್ನು ಮಾಡ್ತಾ ಇದ್ದೀರಿ ಅಂತೇಳಿ ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಈ ಬಿಲ್ಡಿಂಗ್ ಇನ್ನು ಕೆಲವೇ ಸಮಯದಲ್ಲಿ ತಳಿರು ತೋರಣಗಳನ್ನು ಒಂದು ಹಾಕಿ ಈ ಬಿಲ್ಡಿಂಗ್ ಓಪನಿಂಗ್ ಆಗಲಿಕ್ಕೆ ಅದು ಕೂಡ ನಿಮ್ಮ ಕೈಯಲ್ಲೇ ಓಪನಿಂಗ್ ಆಗಬೇಕಂತ ಈ ಒಂದು ಅಕ್ಕರೆ ನ್ಯೂಸ್ನವರದ್ದೊಂದು ಆಸೆ. ಅದು ನೆರವೇರ್ತದೆ ಅಂತ ನಮಗೂ ಕೂಡ ನಂಬಿಕೆ ಇದೆ.
ಬಹುಶಃ ಇನ್ನೂ ಅಷ್ಟು ಕೆಲವು ಕೆಲಸಗಳು ಈ ರೀತಿ ಇರಬಹುದು, ಅಂದರೆ ಗೊತ್ತಿಲ್ಲದೆ ಇದ್ದದ್ದು. ಇದನ್ನು ನೀವು ಈ ಮಾಧ್ಯಮದ ಮುಖಾಂತರ ನಮಗೆ, ಅದರಲ್ಲೂ ನಿಮ್ಮ ಅಕ್ಕರೆ ನ್ಯೂಸ್ನ ಪ್ರಕಾರ ನನಗೆ ಗೊತ್ತಾಗಿರೋದು ಒಳ್ಳೆಯ ವಿಚಾರ. ನಿಮ್ಮ ವಿಚಾರಗಳು ಏನಿದೆ, ನೀವು ಈಗ ಹೇಳಿದಾಗೆ ಇನ್ನು ಕೆಲವೇ ಸಮಯದಲ್ಲಿ ಇದನ್ನು ಏನೇನು ಇದಕ್ಕೆ ಅವಶ್ಯಕತೆ ಇರುವಂಥ ಎಲ್ಲ ವಿಚಾರಗಳನ್ನು ತಗೊಂಡು, ಈಗ ಆರ್ಥಿಕ ಕ್ರೋಢೀಕರಣ ಇರ್ಬೋದು, ಬಾಕಿದು ಇಲ್ಲಿಗೆ ಬರುವಂಥ ರಸ್ತೆ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಇದನ್ನೆಲ್ಲ ಜೋಡಿಸಿ ಮುಂದಿನ ಇದಕ್ಕೆ ಇದನ್ನು ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟು ಆ ಹಾಸ್ಟೆಲ್ ಏನಿದೆ ಅದರಲ್ಲಿ ನಡೆಸುವಂಥ ಕೆಲಸವನ್ನು ಖಂಡಿತ ಮಾಡ್ತೀವಿ. ಇದು ನಮ್ಮ ಜವಾಬ್ದಾರಿ ಕೂಡ, ನಮ್ಮ ಕರ್ತವ್ಯ ಕೂಡ. ಈ ಅಧಿಕಾರಿಗಳನ್ನು ತಿದ್ದುವಂಥದ್ದು, ಅಧಿಕಾರಿಗಳನ್ನು ಸರಿದಾರಿಗೆ ತರುವಂಥದ್ದು ಈ ಹಿಂದಿನ ಸರ್ಕಾರ ಇದನ್ನು ಮಾಡಬೇಕಿತ್ತು. ಯಾಕಂತ ಹೇಳಿದ್ರೆ ಇದು ಕಂಪ್ಲೀಷನ್ ಆಗಿ 3 ವರ್ಷ ಆಗಿದೆ. ಹಿಂದಿನ ಜನಪ್ರತಿನಿಧಿಗಳು ಇಲ್ಲದ್ರೆ ಈ ಭಾಗದ ಜನಪ್ರತಿನಿಧಿಗಳು ಇದರ ಬಗ್ಗೆ ಯಾಕೆ ಕಾಳಜಿ ವಹಿಸಲಿಲ್ಲ, ಯಾಕೆ ಗಮನ ಹರಿಸಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಆದರೂ ಈಗ ಜನರು ನನಗೆ ಆಶೀರ್ವಾದ ಮಾಡಿದ್ದಾರೆ, ನನ್ನ ಜವಾಬ್ದಾರಿ. ಖಂಡಿತ ಇದನ್ನು ಸರಿಯಾದ ದಾರಿಗೆ ತರುವಂಥ ಕೆಲಸವನ್ನು ಮಾಡ್ತೇನೆ.
Thank you sir. ಬಂಧುಗಳೇ, ನೋಡ್ತಾ ಇದ್ದೀರಿ, ಅಲ್ಲಿ ಒಂದು ನಿಗೂಢವಾದ ಒಂದು ಬಿಲ್ಡಿಂಗನ್ನು ನೋಡ್ತಾ ಇದ್ದೀವಿ. ವಿಷಯ ಅಂತ ಹೇಳಿದರೆ, ಶಾಸಕ ಅಶೋಕ್ ಕುಮಾರ್ ರೈ ಅವರು ಭ್ರಷ್ಟಾಚಾರ ರಹಿತವಾದ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅವರ ಕಣ್ಣಿಗೆ ಕಡತಗಳು ಕೆಲವು ಅವರ ಕಣ್ಣಿಗೆ ಬೀಳುವಾಗ ಈ ಒಂದು ನಿಗೂಢವಾದ ಕಡತ ಅವರ ಕಣ್ಣಿಗೆ ಬಿದ್ದಿರ್ತದೆ. ಆದರೆ ಅವರೇ ಖುದ್ದಾಗಿ ಈ ಒಂದು ಬಿಲ್ಡಿಂಗ್ನ ವಿಷಯದಲ್ಲಿ ಕಾರ್ಯಾಚರಣೆಗೆ ಇಳಿದಿದ್ದರು. ಇವತ್ತು ಈ ದಿನ ಈ ಒಂದು ಬಿಲ್ಡಿಂಗನ್ನು ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಜೊತೆ Akkarenews ವಿಷಯಗಳನ್ನು ತಿಳಿದುಕೊಳ್ಳಿಕ್ಕೆ ಬಂದಿದ್ದರು. ಆಗ ಅವರ ಈ ಒಂದು ಕಣ್ಣಿಗೆ ಭಾಳಷ್ಟು ನಿಗೂಢವಾದ ವಿಷಯಗಳು ಅವರ ಕಣ್ಣಿಗೆ ಬಿತ್ತು. ಒಂದು ಸುಂದರವಾದಂತಹ ಬಿಲ್ಡಿಂಗ್ ಕಟ್ಟಡ ಇವತ್ತು ಈ ರೀತಿ ಪಾಳು ಬಿದ್ದಿದೆ ಅಂತ ಹೇಳಿದರೆ ನಮಗೂ ಕೂಡ ಭಾಳಷ್ಟು ಬೇಸರವಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ನಮಗೂ ಕೂಡ ಕನಸಿದೆ, ಒಂದು ನಮಗೂ ಕೂಡ ಆಸೆ ಇದೆ, ಈ ಬಿಲ್ಡಿಂಗ್ ಒಂದು ಸುಂದರವಾಗಿ ಮೂಡಿ ಬರಬೇಕು, ವಿದ್ಯಾರ್ಥಿಗಳ ಉಪಯೋಗಕ್ಕೆ ಆಗಬೇಕು. ಬೇಕು ಬೇಕಂತೇಳಿ ಸುಮ್ಮನೆ ಸುಮ್ಮನೆ ಖಾಸಗಿಯವರ ಕಟ್ಟಡದಲ್ಲಿ ಸರ್ಕಾರದ ನಾವು ಕಟ್ಟಿರುವಂತಹ ಟ್ಯಾಕ್ಸನ್ನು ಅವರಿಗೆ ಕೊಟ್ಟು ಅಲ್ಲಿ ಬಾಡಿಗೆಗೆ ನಿಲ್ಲುವುದಕ್ಕಿಂತ ಸರ್ಕಾರ ಇಷ್ಟು ಚೆನ್ನಾಗಿ 1 ಕೋಟಿಯ 2 ಕೋಟಿಯ ವೆಚ್ಚದಲ್ಲಿ ಈ ಒಂದು ಬಿಲ್ಡಿಂಗನ್ನು ನಿರ್ಮಿಸಿದ್ದಾರೆ. ಇನ್ನು ಸ್ವಲ್ಪ ಒಂದು 20 ಲಕ್ಷ ಇದಕ್ಕೆ ವಿನಿಯೋಗಿಸಿದರೆ ಒಂದು ಸುಂದರವಾಗಿ ಮೂಡಿ ಬರಲಿಕ್ಕಿದೆ. ಈ ಕೆಲಸ ಖಂಡಿತ ಶಾಸಕರ ನೆಲೆಯಲ್ಲಿ ಆಗ್ತದೆ. ಇದು ನಮ್ಮ ಅಕ್ಕರೆ ನ್ಯೂಸಿಂದ ನಂಬಿಕೆ ಇದೆ ಅಂತ ಹೇಳ್ತಾ ಇದ್ದೇವೆ. ಕ್ಯಾಮರಾಮ್ಯಾನ್ ಸಾಬಿದ್ ಜೊತೆ ದೀಪಕ್, Akkarenews, Puttur.